ನೋಡಿ ಮೇಡಮ್, ಇದು ಓಪನಿಂಗ್ ಶಾಟು. ನೀವು ನಿಮ್ಮ ಹುಡುಗಂಗೋಸ್ಕರ ಕಾಯ್ತಾ ಇರ್ತೀರ. ನಿಮಗೆ ನಿಮ್ಮ ಹುಡುಗ ಅಂದರೆ ತುಂಬ ಇಷ್ಟ. ಆದರೆ ನಿಮ್ಮ ಮನೇಲಿ ನಿಮಗೆ ಬೇರೆ ಹುಡುಗನ ಜೊತೆ ಮದುವೆ ಫಿಕ್ಸ್ ಮಾಡಿರ್ತಾರೆ. ಅದಕ್ಕೆ ನೀವು ಮನೆ ಬಿಟ್ಟು ಓಡ್ ಬಂದ್ಬಿಟ್ಟಿರ್ತೀರಾ. ನಿಮ್ಮ ಹುಡುಗ ಹೇಳಿರೋ ಜಾಗದಲ್ಲಿ ಅವನಿಗೋಸ್ಕರ ಕಾಯ್ಕೊಂಡು ನಿಂತಿರ್ತೀರಿ. ಟೈಮ್ ನೋಡ್ತೀರಾ, ಅವ್ರು ಬಂದಿರಲ್ಲ. ಸುತ್ತಮುತ್ತ ನೋಡ್ತೀರಾ, ಅವ್ರು ಬರೋದೇ ಇಲ್ಲ. ನಿಮಗೆ ಟೆನ್ಷನ್ ಆಗುತ್ತೆ ಮೇಡಮ್, ಇವನೇನು ಇನ್ನೂ ಬಂದಿಲ್ವಲ್ಲ ಅಂತ ಫೋನ್ ಟ್ರೈ ಮಾಡ್ತೀರಾ ಮೇಡಮ್. ಅವನು ಫೋನ್ ತೆಗಿಯಲ್ಲ. ಆವಾಗ ನಿಮಗೆ ಇನ್ನೂ ಗಾಬರಿ ಆಗುತ್ತೆ. ಆ್ಯಕ್ಚುಲಿ ಮೇಡಮ್ ನಿಮಗೆ ಕೋಪ ಬಂದಿರುತ್ತೆ, ಆ ಕಡೆ ತಿರುಗ ನಿಂತಿರ್ತೀರ. ಹೀರೋ ಸಾರು ಬ್ಯಾಕ್ ಶಾಟಲ್ಲಿ ಈ ಥರ ನಿಂತಿರ್ತಾರೆ. ತಿರುಗಿ ನೋಡಿದ್ರೆ ಹೀರೋ ಸಾರು ಫುಲ್ಲು ಲವ್ ಆಗುತ್ತೆ. ಹಿಂದೆಗಡೆಯಿಂದ ಬಂದು ಗಟ್ಟಿಯಾಗಿ ತಪ್ಕೋತೀರಾ, ಹಾಗೆ ಓಡ್ ಬಂದು ಗಟ್ಟಿಯಾಗಿ ತಪ್ಕೋತೀರಾ. ಬೇಬಿ, ನೀನು ಇನ್ನೂ ಬಂದಿಲ್ಲ ಅಂತ ಎಷ್ಟು ಗಾಬರಿ ಮಾಡ್ಕೊಂಡ್ಬಿಟ್ಟಿದ್ದೆ ಗೊತ್ತಾ? ನೀನೇನಾದ್ರು ಬಂದಿರಲಿಲ್ಲ ಅಂತಂದಿದ್ರೆ ನಾನು ಇಲ್ಲೇ ಪ್ರಾಣ ಬಿಟ್ಬಿಡ್ತಿದ್ದೆ. ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದೀನಿ ನಿನ್ನ ಅಂತೆಲ್ಲ ಒಂದಷ್ಟು ಎಮೋಷ್ನಲ್ ಡೈಲಾಗ್ ಇರುತ್ತೆ. ಇದೆಲ್ಲನೂ ಹೇಳ್ತೀರಾ. ಹುಡುಗ ನಿಮ್ಮ ಮಾತೆಲ್ಲನೂ ಕೇಳಿ ಕರ್ಗಿ ನೀರಾಗಿ ನಿಮ್ಮ ಕಡೆ ತಿರುಗ್ತಾರೆ ಮೇಡಮ್.
ಹುಡುಗ ನಿಮ್ಮ ಮಾತೆಲ್ಲನೂ ಕೇಳಿ ಕರ್ಗಿ ನೀರಾಗಿ ನಿಮ್ ಕಡೆ ತಿರುಗ್ತಾರೆ ಮೇಡಮ್.
ಆಗ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೀರಾ ಮೇಡಮ್.
ಆಗ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೀರಾ ಮೇಡಮ್. ನನ್ನನ್ನೆಲ್ಲಾದ್ರೂ ದೂರ ಕರ್ಕೊಂಡು ಹೋಗು ಬೇಬಿ ಅಂತ ಹೇಳ್ತೀರಾ ಮೇಡಮ್.
ನನ್ನನ್ನೆಲ್ಲಾದ್ರೂ ದೂರ ಕರ್ಕೊಂಡು ಹೋಗು ಬೇಬಿ ಅಂತ ಹೇಳ್ತೀರಾ ಮೇಡಮ್. ಹೆಂಗದ ಮೇಡಮ್ ಸೀನು?
ಚೆನ್ನಾಗಿದೆ ಸರ್, ಓಕೆ ಮಾಡ್ತೀನಿ. ಹಗ್ ಮಾಡೋವರೆಗೂ ಓಕೆ, ಆದರೆ ಅದ್ರ ಮುಂದೆ ಇನ್ನೂ ಕ್ಲೋಸಾಗಿ ಏನಾದರೂ ತೋರಿಸ್ತೀರಾ ಅಂದರೆ ಅದಕ್ಕೆಲ್ಲ ನಾನು ಒಪ್ಪಲ್ಲ.
ಇದೇನು ಮೇಡಮ್ ಹಿಂಗನ್ಬಿಟ್ರಿ? ಹಗ್ಗೊಂದು ಅಷ್ಟೇ, ಇದು ಫ್ಯಾಮಿಲಿ ಓರಿಯೆಂಟೆಡ್ ಶೋ ಮೇಡಮ್. ನೀವು ಸುಮ್ಮನೆ ಏನೇನೋ ಅನ್ಕೋಬೇಡಿ.
ಓಕೆ ಸರ್, ಅಷ್ಟೇ ಆದರೆ ನನಗೇನು ಪ್ರಾಬ್ಲಮ್ ಇಲ್ಲ.
ಏ ಸೂಪರ್ ಮೇಡಮ್. ಓಕೆ ರೆಡಿ, ಬನ್ನಿ ಬನ್ನಿ ಬನ್ನಿ. Ready camera, action.
Rolling sir.
Trolley trolley, ಹೋಗ್ಲಿ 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 ಹೋಗ್ಲಿ.
ಯಾಕೆ ಬೇಬಿ ಇಷ್ಟೊತ್ತು ಮಾಡಿದೆ? ನಿನಗೋಸ್ಕರ ನಾನು ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಗೊತ್ತಾ? ನೀನು ಸ್ವಲ್ಪ ಹೊತ್ತು ಬರದೇ ಇದ್ದಿದ್ರು ನಾನಿಲ್ಲಿ ಪ್ರಾಣನೇ ಬಿಟ್ಬಿಡ್ತಿದ್ದೆ ಗೊತ್ತಾ? ಬಾ ಬೇಬಿ, ನಾವೆಲ್ಲಾದರೂ ದೂರ ಹೋಗ್ಬಿಡೋಣ, ಅಲ್ಲೇ ಮದುವೆ ಆಗಿ ಖುಷಿಯಾಗಿಡೋಣ. ನಮ್ಮ ಪ್ರೀತಿ ಎಂಥದ್ದು ಅಂತ ಇಡೀ ಜಗತ್ತಿಗೆ ತೋರ್ಸೋಣ.
ನನ್ ಕಣ್ಣಾಗೆ ಕಣ್ಣಿಟ್ ನೋಡು, ನೀನೇನೋ ನಿನ್ ಮನ್ಸ್ನಾಗಿರೋ ಪಿರೀತಿನೆಲ್ಲ ಹೇಳ್ಕಂಡೆ.
ನಾನು ನನ್ನ ಮನ್ಸ್ನಾಗಿರೋ ಪಿರುತಿನ ಹೇಳ್ಕೋಬೇಕಲ್ವೇ? ನನ್ ಕಣ್ ನೋಡ್ಬಿಟ್ಟು ನಿನ್ ಪಿರುತಿನ ಹೇಳ್ಕೊಬಿಡು. ನಾನು ಅದ್ರ ಆಳ ಎಷ್ಟೈತೆ ಅಂತ ನೋಡ್ಕೊಬಿಟ್ಟೆನು.
Gowri Shankara.